ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಇವತ್ತ ಮಂಗಳವಾರ ಅದ. ಕೆರೂರು ಕುರಿ ಮಾರ್ಕೆಟ್ ನೋಡ್ರಿ ಅದ. ಇಲ್ಲೆಲ್ಲ ಏನು ನಾನು ನಿಂತಿನ ಸ್ಪಾಟ. ಇಲ್ಲಿ ನಿಮ್ಗೆ ಫುಲ್ ಪ್ಯೂರ್ ಎಳಗ ಮರಿ ಸಿಗುತ್ತೆ. ಎಳಗ ಎಳಗ ಸ್ಪೆಷಲ್ ಐತ್ರಿ ಇಲ್ಲಿ. ಆ ಕಡೆ ಹೋದ್ರಪ್ಪ ಅಂತಂದ್ರೆ ನಿಮಗೆ ಆಡಿನ ಬಜಾರ್ ಸಿಗ್ತದ್ರಿ. ಈ ಕಡೆ ಹೋದ್ರಪ್ಪ ಅಂತಂದ್ರೆ ದೊಡ್ಡ ಮರಿ, ಫೈಟರ್ ಮರಿ, ಆಟದ ಮರಿ. ಆ ಕಡೆ ಹೋದ್ರೆ ಫುಲ್ ಕುರಿ ಬಜಾರ್. ಬರ್ರಿ, ಎಷ್ಟಾಗತ್ತಷ್ಟು ಮರಿ ರೇಟ್ ಕೇಳುವಂಥ ಪ್ರಯತ್ನ ಮಾಡ್ತೀನಿ. ಓ ನಮಸ್ತೆ ಗುರುವೇ. ಸರ್ ನೋಡ್ರಿ, ಇವೆಲ್ಲ ಅದಾವಲ್ಲ ಇವು ಆಲ್ಮೋಸ್ಟ್ ಒಂದು 18 kg, 16 18 kg ಬರ್ತದ್ರಿ ಇದು. ಇದೆಲ್ಲ ಒಳ್ಳೆ ಕ್ವಾಲಿಟಿ ಒಳಗಿರುವಂಥ ಮರಿ ನೋಡ್ರಿ ಇದೆಲ್ಲ. ಏನು ರೇಟ್ ಐತೆ ಅಂತೇಳಿ ಕೇಳಂಬರ್ರಿ. ಇವ್ರೇನು ಅದಾರ ನೋಡ್ರಿ ನಮ್ಮ ದೋಸ್ತ್ರಿ ಇವ್ರು. ಮರಿ ಇದೇ ಮರಿನೇ ಕೇಳಾಕತ್ತಾರ. ಹೆಂಗ್ ಕೇಳಾಕತ್ತಾರ ಅಂತೇಳಿ ನೋಡಂಬರ್ರಿ.
ಕೊಡ್ತೀಯಾ?
ಹೆಂಗ್ ಕೇಳಾಕತ್ತಾರ ಅವ್ರ?
ಅವರು ಹೆಂಗೆ ಕೇಳಕತ್ತಾರ ನಮ್ಗೆ ಗೊತ್ತಿಲ್ಲ.
ಕೇಳಿದ್ರನ?
ಇನ್ನೂ ಇಲ್ಲ, ಈಗ ಕೇಳ್ತೇನೆ.
ಕೇಳಾಕತ್ತಾರ. ಎಷ್ಟು ಮರಿ ಬೇಕನ ಅವ್ರಿಗೆ?
ಇದು ಊಟ ಲಾಟ.
ಲಾಟ ಮರಿ. ಹಾಂ ಹಾಂ ಹಾಂ. ಈ ಹುಡುಗರು ಕೇಳಾಕತ್ತಾರ ನೋಡ್ರಿ. ಏ ದೋಸ್ತ, ಯಾವ ಮರಿ ಕೇಳಿದ್ರು? ಅದನ್ನ ಕೇಳಿದ್ರನಾ? ತಡಿದ್ರೆ ಹಾಕ್ತೀನಿ ಬಿಡ, ಜೂಮ್ ಹಾಕ್ತೀನಿ ಬಿಡ, ಕೇಳ್ಬಿಡ. ದೋಸ್ತರ ಇಲ್ಲೇ ಐತಲ್ರಿ, ಕೆಂದ ಚೆಂಡು ಮರಿ ಕೇಳಿದ್ರ ನೋಡವ್ರ. ಎಷ್ಟು ಯಾರು ಮರಿ ಒಂದ? ಯಾವ್ರ ನಿಮ್ದ? ಹಾಂ ಹಾಂ. ದೋಸ್ತರ ಇಲ್ಲದನಲ್ರಿ ಹುಡುಗ, ನಮ್ಮ ದೋಸ್ತ್ ನೋಡ್ರಿ. ನಿಮಗೆ ಏನಾರ ಹಂಗತೆ ಬೇಕಿತ್ತಪ್ಪ ಅಂತಂದ್ರ ಇಲ್ಲಿ ಬಜಾರ್ನ್ಯಾಗ ಇರ್ತಾನವ, ಒಳ್ಳೆ ಸ್ವಾಭಿಮಾನದಿಂದ ಮರಿ ಕೊಡಿಸ್ತಾನ್ರಿ. ನಿಮ್ಗೆ ಯಾರು ಇದ್ರ ಬಂದ್ ಕಾಶಿ ಭೇಟಿ ಮಾಡಿ ತಗೋಬೋದು. ಬಟ್ ಅವ್ ಫೋನ್ ನಂಬರ್ ಹಾಕ್ಬೇಡ ಅಂತಾನ್ರಿ. ಭಾಳ ಜನ ಫೋನ್ ಮಾಡ್ತಾರೆ, ಕಿರಿಕಿರಿ ಆಗತ್ತ, ಫೋನ್ ನಂಬರ್ ಹಾಕ್ಬೇಡ ಅಂತಾನ. ನಾನು ಮೊದಲ ಮರಿ ಹಾಕ್ತಿದ್ದೆ ನಾನು, ಅಂದ್ರೆ ಬೇರೆಯವ್ರಿಗೆಲ್ಲ ಕೊಡ್ತಿದ್ವಲ್ಲ, ಅವಾಗ ನಾನು ಇವನ ಕಡೆಯಿಂದ ನಾನು ಇಸ್ಕೊಂತಿದ್ದ ಮರಿ. ಇವತ್ತಿಗೂ ನನಗೆ ಮರಿ ಫಾರ್ಮಿಗೆ, ನನ್ನ ಫಾರ್ಮಿಗೆ ಮರಿ ಬೇಕಂದ್ರೆ ಇವನ ಕೊಡ್ಸೋದ್ರಿ. ಕೇಳಂಬಾರ್ರಿ ಮಲಕ್ರ, ಏನು ಹೇಳ್ರಿ ಅವಕ್ಕೆ? ಏನು ಹೇಳತ್ರಿ ಅವಕ್ಕೆ ವ್ಯಾಪಾರ ರೀ? 9,500. ದೋಸ್ತ ನೋಡ್ರಿ, ಒಂದು 15 kg average ಬರ್ತಾವ್ರಿ ಇವು. 15 16, 9,500 ಹೇಳಕತ್ತಾರ ನೋಡ್ರಿ ದೋಸ್ತರು. ಇಲ್ಲೋಸ್ ಮರಿ ಅದಾವ, ಇವಕ್ಕೇನು ವ್ಯಾಪಾರ ಹೇಳ್ತಾರ ಅಂತ ನೋಡಂಬರ್ರಿ. ಮಾಲಕ್ರ ಏನು ಹೇಳ್ರಿ ವ್ಯಾಪಾರ ಇವಕ್ಕೆ?
ಕೇಳ್ರಿ ಸೌಕರ.
ಎಷ್ಟು ಅದಾರ ಇವ?
ಒಂದು 20 ಮರಿ ಅದ ನೋಡ್ರಿ.
ಓರೇ 20.
20 ರೀ.
ಹಾಂ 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 ಹಾಂ, 20 ಮರಿ ಅದಾವ ನೋಡಿ ದೋಸ್ತರ. ಏನು ಹೇಳ್ತೀರಿ ವ್ಯಾಪಾರ?
8.5 ರೇಟ್ ಹೇಳ್ತೀನಿ ನೋಡ್ರಿ.
8,500. ಹಾಂ ಹಾಂ.
ಏ ಹೇಳೋ ಸೌಕರ್ಯಕ್ಕ,
ಹೇಳ ಹೇಳ ಮಗಳಪ್ಪ ಹೇಳ.
ಏನ್ ಹೇಳ್ರಿ ಹಿರಿಯರ?
1600
16.5 ದೋಸ್ತರ, 16,500 ಅಂತ ನೋಡ್ರಿ. ಆವ್ರೇಜ್ ಬಂದು ಒಂದು 24 ಕೆಜಿ ಬರುತ್ತೆ ನೋಡ್ರಿ ಆವ್ರೇಜ್. ಸಣ್ಣ ದೊಡ್ಡ ಎಲ್ಲ ಸರಿ 24 ಕೆಜಿ ಲೈವ್ ವೇಟ್, 12 ಕೆಜಿ ಮಟನ್ ಲೆಕ್ಕ. ಬಟ್ ಶೋಕಿ ಐತ್ರಿ ಮರಿ, ಮಾರ್ತದ ಆಲ್ಮೋಸ್ಟ್ ಒಂದು 12 13 ತನಕ ಮಾರಬಹುದು. ಇಲ್ಲಿ ನೋಡ್ರಿ ನಮ್ಮ ಹುಲಿ ಬಣ್ಣ ಹಚ್ಚಕತೈತೆ. ಹೆಂಗ್ ಕೊಟ್ರಿ ಅವನು ಮರಿ ಹೊಸ? ಏನ್ ಹೇಳತ್ರಿ ವ್ಯಾಪಾರಕ್ಕೆ? 10,500. ಹಾಂ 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 ದೋಸ್ತರ, 10,500 ನೋಡ್ರಿ ಮರಿ. ಸೌಕರ ನಮಸ್ಕಾರ. ಏನ ಏನ್ ಹೇಳಿ ವ್ಯಾಪಾರ?
ಕೇಳೋಣ.
ಎಷ್ಟದ ಇವು?
ಇವು 20 ಕೇಳ.
ಹಾಂ, 21 ಮರಿ ದೋಸ್ತರ, 21 ಮರಿ ಅದ ನೋಡ್ರಿ ಇವ.
21.
ವ್ಯಾಪಾರ ಏನಂದ್ರಿ?
10,600.
10,600. 10,600 ಹೇಳಾಕತ್ತಾರ ನೋಡ್ರಿ ಅವ್ರ. ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ತದ್ರಿ. ಏನ್ ನಾ ಮಾತಾಡ್ಕೊಂತ ಬಂದಿಲ್ಲ ರೇಟ, ಅಷ್ಟು ನಿಂತ ಕಾಶಿ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಕತ್ತೆ. ಆಲ್ಮೋಸ್ಟ್ ಒಂದೊಂದು ಸಾವಿರ ಹೆಚ್ಚು ಕಡಿಮೆ ಇರ್ತದ ನೋಡ್ರಿ. ಎಷ್ಟು ಕೊಟ್ರಿ ನಮ್ಮ ಮರಿ ಇವತ್ತ? ಎಷ್ಟು ಕೊಟ್ರಿ ಮರಿ?
ಸ್ಟೇಷನ್ ರೊಕ್ಕ ಕೊಡೋಣ.
ಕೊಟ್ಟಿಲ್ಲ ಇವತ್ತು ಎಷ್ಟು? ಏನ್ ಹೇಳ್ತೀವಿ ವ್ಯಾಪಾರ ಇವಕ್ಕ?
10.5 ಅಣ್ಣ.
10,500. ಎಷ್ಟು ಅದ ಮರಿವ? ಹಾಂ, 20 20 24 24 ಮರಿ ಅದಾವಂತ್ರಿ. 10,500 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಅವ್ರು. ಆಲ್ಮೋಸ್ಟ್ ಲೈವ್ ವೇಟ್ 18 18 19, ಒಂದಿಷ್ಟು ಹೆಚ್ಚು ಕಡಿಮೆ ಅದಾವ ದೋಸ್ತರ. ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು 17 18 19 ಹಿಂಗದ ನೋಡ್ರಿ ದೋಸ್ತರ. ನೋಡ್ರಿ ಇಲ್ಲೊಂದು ಮರಿ ಐತಿ ನೋಡ್ರಿ. ಒಂಬತ್ತು ಒಂಬತ್ತ ಒಂಬತ್ತುವರೆ ಅಣ್ಣ, 9.5 9,500 ರೂಪಾಯಿ ಕೊಟ್ರ ನೋಡ್ರಿ ಅಣ್ಣಾರ. ಕಾಲಾಗ ನೋಡ್ರಿ ಅದು ನಾಲ್ಕು ಕಾಲ ಕೆಂದೈತ್ರಿ, ಆಮೇಲೆ ಕಣ್ಣ ಕರಿಮುಖ ನೋಡ್ರಿ ಯಾವ ರೀತಿ ಒಳ್ಳೆ ಕ್ವಾಲಿಟಿ ಮರಿ ನೋಡ್ರಿ ಅದ. ಯಾವ್ರಣ್ಣ?
ಬದಾಮಿ ತಾಲೂಕು ಗೋನಾಳ ಇಲ್ಲೇ.
ಲೋಕಲ್ನೇರನ?
ಹಾಂ, ಲೋಕಲ್.
ಹಾ ಹಾ
ನಾವಿಲ್ಲೇ.
ದೋಸ್ತರ ನೋಡ್ರಿ ಇಲ್ಲಿ ನಮ್ಮ ಹುಡುಗರ ನಮ್ಮ ಫಾಲೋವರ್ಸ್ ಈ ಒಂದು ಮರಿ ತಗೊಂಡಾರ್ರಿ.
ಕಟ್ಲಿ ಮರಿ.
ಕಡ್ಲ ಎಷ್ಟ್ ಕೊಟ್ರಿ?
10,000.
10,000.
ಹಾ, ಮರಿ ರೇಟ್ ಭಾರಿ ಸಸ್ತಾ.
ಚಲೋ ಐತಿ ಮರಿ.
ಇದು ಬಿಜಾಪುರದಲ್ಲಿ ಇಂಡಿಗೆ ತೊಗೊಂಡ್ ಹೊಂಟಾರಿ.
ಬಿಜಾಪುರದ ಹಿಂಡೇನ್ರಿ? ಹಾ ಹಾ ಹೌದ್ರಿ.
ನಿಮ್ ಸಬ್ಸ್ಕ್ರೈಬರ್ ಇದ್ದಾರ ನೋಡು, ಮಲ್ಕಪ್ಪ ಪೂಜಾರಿ.
ನಿಮ್ಮ ಹೆಸರೇನಣ್ಣ? ಮಲ್ಕಪ್ಪ ಪೂಜಾರ್. ಹಾ ಹಾ
ಮರಿ ಭಾರಿ ಐತ್ರಿ, ಸಸ್ತಾ ಭಾರಿ ಸಿಕ್ತ್ರಿ.
ನಿಮ್ಮ ಹೆಸರು ಸಾವುಕಾರ? ನಿಮ್ಮ ಹೆಸರು? ಮರಿ ಯಾರಿಗೆ? ನಿನಗೆ ಯಾರಿಗೆ?
ಮರಿ ಭಾರಿ ಸಸ್ತಾ ರೀ.
ಯಾರಿಗೆ ಮರಿ? ನಿನಗೆ ಯಾರಿಗೆ?
ನನಗೆ ರೀ.
ನಿಮಗೆ.
ಹಾ ರೀ.
ತಳ್ಬಿಡು ತಳ್ಬಿಡು.
ಮರಿ ಏನ್ ಭಾರಿ ಸಸ್ತಾ ರೀ.
ಚಲೋ ಐತಿ ಮರಿ, ಚಲೋ ಐತಿ.
ಹಾ ಸರ್ ನೋಡ್ರಿ, ಒಬ್ರು ಇಲ್ಲಿ ಡಾಕ್ಟರ್, ವೆಟರ್ನರಿ ಡಾಕ್ಟರ್ ನೋಡ್ರಿ, ಇವ್ರ ಒಂದು ಮರಿ ತಗೊಂಬಂದ್ರ. ಯಾರು ನಿಮ್ದ ಮರಿನಾ?
ಅನ್ನಾರ್ದ ಅಣ್ಣ.
ಅನ್ನಾರ್ದ್ರಿ. ಏನ್ ಹೇಳ್ತೀರಿ ಇದಕ್ಕೆ ವ್ಯಾಪಾರ? ವ್ಯಾಪಾರ ಏನ್ ಹೇಳಕತ್ತೀರಿ?
67 ಇಲ್ಲಣ್ಣ, ಈಗ ಕೊಡಾಕ್ ಬಂದೇವಣ್ಣ.
ನೀವು ತಗೊಂದಿರೇನ ಕೊಡಾಕ್ ಬಂದಿರ? ಕೊಡಾಕ್ ಬಂದಿರೇನಾ? ಹಾ, ಕಣದ ಮಾಡೈತನ್ರಿ ಮನೆ?
ಹಾ, ಮಾಡೈತಣ್ಣ.
ಎಷ್ಟ್ರಿ?
ಒಂದ್ ಏಳು ಎಂಟು ಮಾಡೈತಣ್ಣ.
ಏಳೆಂಟ್ರಿ. ಹಾ ಹಾ. ನಮಸ್ಕಾರ ಸೌಕರ್, ಆರಾಮ್ ನೋಡ್ರಿ? ಆರಾಮ್ರಿ. ಎಷ್ಟಲ್ಲ ಐತನ್ರ?
ಎಂಟಲ್ಲಿಗೆ ಒಂದ್ ಹಲ್ ಹಾಕೈತಣ್ಣ.
ಎಂಟಲ್ಲ. ಹಾ ಹಾ, ಎಂಟಲ್ಲ ಆಗೈತೆ.
ಎಂಟಲ್ಲಿಗೆ ಒಂದ್ ಹಲ್ ಹಾಕೈತಣ್ಣ.
ಸೌಕರ್ ಆರಾಮ? ಆರಾಮ ಆರಾಮ. ದೋಸ್ತರ, ಇವ್ರು ಯಾರು ಅಂತ ಗೊತ್ತಾತನ್ರಿ? ಅಗಸ್ತ್ಯ, ಅಗಸ್ತ್ಯ ಅನ್ನೋರು ಕ್ಲೋಸ್ ಫ್ರೆಂಡ್ ನೋಡ್ರಿ ಅವ್ರು. ನಿಮ್ಮ ಹೆಸ್ರೇನಾ? ಮಂಜು. ಓಕೆ. ಹೆಂಗೈತೆ ಮಾರ್ಕೆಟ್ ಇವತ್ತ?
ಏ ಅಷ್ಟೇನ್ ಇದು ಇದ್ದಂಗಿಲ್ಲಣ್ಣ.
ಡಲ್ ಐತಲ್ಲ?
ಇಲ್ಲ.
ಹಾ ಹಾ ಹಾ. ನಿಮ್ದು ಅದವ್ರಲ್ಲ ಶಲಿಕೆರೆನಾ?
ಹ್ಞೂ, ನಾ ಅಲ್ಲೇ ಸಲಿಕೆ.
ನೋಡ್ರಿ ಕೇಳ್ರಿ. ಓ ಎಷ್ಟಲ್ಲ ದೋಸ್ತರು ನೋಡ್ರಿ, ಹಾಲಲ್ಲಿ ಮರಿ ಅಂತ 40,000 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ. ಯಾವ್ದ ಮರಿ? ಬದಾಮಿ ಅದ? ಹಾ ಹಾ. ಹುಲಿ ಎಷ್ಟಲ್ಲ ಐತದ? ಎರಡಲ್ಲ. ಎರಡಲ್ಲ. ಏನ್ ಹೇಳ್ತೀರಿ ವ್ಯಾಪಾರ? 42,000. 42,000 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಅದಕ್ಕೆ.
ಬಿಡುವಲ್ಲಿ ಗಾಡಿ ಹೇಳ್ತಾಳ.
ಇವಾಗ ಮುಗಿತಾನ ತಗೊಂಡ್ರೆ ಸರ್ ನೋಡ್ರಿ, ಇದ ಆರಲ್ ಮರಿ ನೋಡ್ರಿ, ಇದ ನಂದಿಕೇಶ್ವರದೊಳಗ ಐತಿ, ಇದ ಸೇಲಿಂಗ್ ಕೊಡೋದೈತಿ ನೋಡ್ರಿ. ಆರಲ್ ಮರಿ ಅಲ್ಲನ? ಕಣ ಎಷ್ಟಾಗ್ಯಾವನ ಅದಕ್ಕ?
ನಾಲ್ಕಲ್ಲ ಎರಡು ಆಗ್ಯಾವ್ರಿ.
ನಾಲ್ಕಲ್ಲ ಎರಡು ಕಣ ಆಗ್ಯಾವ.
ಎರಡು ಕಣ್ಣಾಗ್ಯಾವ.
ಇವ ಆಟ ಆಡ್ತತೆ,
ಏ ಆಟ ಹಚ್ಚಾರ ಬಿಡುವಲ್ರಿ, ಬೇಕಾದ ಹಚ್ಚಿ ನೋಡುವಲ್ಲಿ ಅವ್ರು.
ಹಚ್ಚೆ ನೋಡ್ಬೋದ್ರಿ. ಹಾ, ವ್ಯಾಪಾರ ಏನ್ ಹೇಳ್ರಿ ಅದಕ್ಕ?
ವ್ಯಾಪಾರ ಹೇಳುದು 45 ಹೇಳ್ತೀವ್ರಿ, 35ರ ಮ್ಯಾಗ ಬಾರ್ ಕೊಡ್ತೀವ್ರಿ.
ಹಾ, 35 ಮ್ಯಾಗ ಕೊಂದ್ ಕೊಡ್ತೀರಿ. ಓಕೆ ಓಕೆ, ಆಯ್ತು ಹೇಳ್ರಿ. ನಾ ಮಾಲಕ್ರ ಏನ್ ಹೇಳ್ರಿ ಇದಕ್ಕೆ ವ್ಯಾಪಾರ? ವ್ಯಾಪಾರ ಏನ್ ಹೇಳಕತ್ತೀರಿ?
ವ್ಯಾಪಾರ 35 ಹೇಳಿವ್ರಿ.
35,000 ಹೇಳಿರಿ. ಯಾವ್ರಿ? ಹೋರಿ ಹಲ್ಗತ್ತಿದ ಕುರಿ ಅಂದನ್ರಿ ಮರಿ.
ಅಳಗತ್ರಿ.
ಏಸ್ ಅದಾರ ಕುರಿ?
ಕುರಿ ಒಂದು 60.
60 ರೀ. ನಿಮ್ಮ ಹೆಸರು?
ಸಂಗಾಪ್ ರೀ.
ಗಂಗಪ್ಪ
ಸಂಗಾಪ್ ಸಂಗಾಪ್.
ಸಂಗಪ್ಪನ್ರಿ. ಹಾ ಹಾ ಹಾ. ದೋಸ್ತರ ನೋಡ್ರಿ, ಇದು ಕುರಿಯನ್ ಮರಿ ನೋಡ್ರಿ, ಅದ ಎಂಟಲ್ರಿ?
ಆರ್ರಿ.
ಆರಲ್ಲ. ಹಾ ಹಾ ಹಾ. ಹೆಂಗ್ ಇವತ್ತ ಸೇಲ್ ಮಾರ್ಲಿಲ್ಲನ್ರಿ? ಇವತ್ತ ಮಾರ್ಲಿಲ್ಲ?
ಮಾರಿಲ್ರಿ, ನಾವು ಮಾರಿಲ್ಲ.
ನೀವ ಮಾರಿಲ್ಲ.
30ಕ್ಕ.
30ಕ್ಕೆ ನಿಂತತ್ತಿ ವ್ಯಾಪಾರ. ಹಾ ಹಾ ಹಾ. ದೋಸ್ತರ ನೋಡ್ರಿ, ಇಲ್ಲಿ ಒಂದು ಮರಿ ಐತಿ, ಎಷ್ಟೆಲ್ಲ ಐತಿ ಅಂತ ಕೇಳ್ತೀನಿ ತಡ್ರಿ. ದೋಸ್ತ ಎಷ್ಟೆಲ್ಲ ಐತಿ ಅದ? ಏ ತೊಂದ್ರಿ ಇಲ್ಲಿ ಬಂದಿರಿ? ಹಾಂ, ಏನು ಹೇಳತ್ರಿ ವ್ಯಾಪಾರ?
ವ್ಯಾಪಾರ 31,000 ಹೇಳ್ತೀವಣ್ಣ.
31,000. ಹಾಲಲ್ಲ?
ಎರಡಲ್ಲಿಗೆ ಅಲ್ಲಕ್ಕೆ.
ಈಗ ರೀಸೆಂಟ್ ಆಗೈತೆನಾ? ಹಾಂ ಹಾಂ ಹಾಂ. ಐದು ಆಗ್ಯಾವ? ಐದು ಕಣ ಆಗ್ಯಾವ? ಹಾಲಲ್ಲಾಗ?
ಅಲ್ಲಲ್ಲಾಗ ಎರಡಲ್ಲಾಗ ಒಂದಾಗೈತೆ.
ಹಾಲಲ್ಲಾಗ ಎರಡಲ್ಲಾಗ ಈಗಿಲ್ಲ,
ಎರಡಲ್ಲ ಒಂದಾಗೈತನ.
ಎರಡಲ್ಲಾಗ ಒಂದಾಗೈತೆ. ದೋಸ್ತರ ಇಲ್ಲೊಂದು ಎರಡಲ್ಲಿ ಮರಿ ಐತಿ ನೋಡ್ರಿ, ಎಷ್ಟು ಹೇಳ್ತಾರ ನೋಡೋ ಸಾವ್ಕಾರ. ಸಾವ್ಕಾರ ಏನು ಹೇಳತ್ರಿ ಇದಕ್ಕೆ ವ್ಯಾಪಾರ? ಕೊಡುದ್ರಿ ಇದ?
ಹ್ಞೂ.
ಏನು ಹೇಳತ್ರಿ?
35.
35,000. ಯಾವ್ರದ್ರಿ?
ಇಲ್ಲೇ ಕೆಲುಡಿ.
ಕೆಲುಡಿ ಏನ್ರಿ? ನಿಮ್ಮ ಹೆಸರು?
ನಾವು ಬದಾಮಿ ರೀ, ಕೆಲುಡಿ ನಮ್ಮ ಮಳೆಯಾರ್ದ್ರಿ ಅದು.
ಹಾಂ ಹಾಂ, ಬದಾಮಿ ಏನ್ರಿ ನೀವು?
ಹ್ಞೂ ರೀ, ನಾವು ಬದಾಮಿ ತೊಗೊಂಡು ಹೊಂಟೀವಿ.
ತೊಗೊಂಡ್ ಹೊಂಟ್ರಿ, ಕೊಡೋದಿಲ್ರಿ ಇದು? ಹಾಂ ಹಾಂ. ದೋಸ್ತರ ನೋಡ್ರಿ, ಎರಡಲ್ಲಿ ಮರಿ ಇದು ತೊಗೊಂಡ್ ಹೊಂಟ್ರಂತ ನೋಡ್ರಿ ಸಾವ್ಕಾರ ಮನಿಗೆ.
ಎರಡಲ್ಲ ಐತಿ.
ಬಾದಾಮಿ ನಾಗರಾಜ್ ಸಫರ್.
ನಾಗರಾಜ್ ಸಾವ್ಕಾರ.
ಸಿದ್ದಪ್ಪ ಅಂತ ಹೇಳಿ, ಸಿದ್ದಪ್ಪ.
ಸಿದ್ದಪ್ಪನ್ರಿ ನಿಮ್ಮ ಹೆಸರು? ಹಾಂ ಹಾಂ. ಯಾರ ಹಂಗೆ ಕೇಳಿದ್ರೆ ಕೊಡ್ತೀರಿ, ನಿಮ್ಮ ಪರಿಚಯದಾರ ಇದ್ರ ಅಂದ್ರೆ? ದೋಸ್ತರ ಇವ್ರ ಪರಿಚಯ ಇದ್ರ ಅಂದ್ರೆ ಕೇಳ್ರಿ. ಬದಾಮಿ ಸಿದ್ದಪ್ಪನ ನೋಡ್ರಿ. ಈ ಮರಿ ಚಲೋ ಐತಿ, ಹಬ್ಬ ಬೀಸ ಭಾಳ ಚಲೋ ಐತ್ರಿ.
ಎರಡಲ್ಲ ಐತಿ.
ಹಾಂ, ಎರಡಲ್ಲ ಐತಿ.
ಗಡ್ಡಿ ಅದಿ ಐತಿ.
ಹಾಂ, ಗಾಡಿ ಚಲೋ ಐತಿ, ದೊಡ್ಡ ಹಬ್ಬ ಚಲೋ ಐತಿ. ಕಣ ಆಗ್ಯಾವನ?
ಹಾಲಲ್ಲಾಗ ಆಗ್ಯಾವ್ರಿ. 5 ತಿಂಗಳ 6 ತಿಂಗಳದಾಗ.
ಎಷ್ಟಾಗ್ಯಾವನ? ಅವಾಗ ಆಡೈತೆ, ಈಗ ಆಡ್ತೈತೆ?
ಈಗ ಆಡ್ತ್ರಿ.
ಹಾಂ ಹಾಂ ಹಾಂ. ಅದ್ಯಾರ್ದನ್ ಮರಿ?
ಅದ ಪೂಜೆ ರವಿ ರೀ.
ಪೂಜಾರಿ ರವಿ, ರವಿ ಅಣ್ಣದನ್ರಿ ಅದ?
ಹಾಂ, ರವಿ ರವಿ ಅನ್ನೋದು.
ಬಾದಾಮಿ
ದೋಸ್ತ ನೋಡ್ರಿ, ಬದಾಮಿ ರವಿ ಅಣ್ಣದ್ ನೋಡ್ರಿ ಅದು ಮರಿ. ಬದಾಮಿ ರವಿ ಅನ್ನೋದು ನಿಮ್ಗೆ ಏನ್ರ ಹಂಗ ಬೇಕಿತ್ತಂದ್ರ ಬಾದಾಮಿ ಯಾರ ಕಾಂಟ್ಯಾಕ್ಟ್ ಇದ್ರಂದ್ರ ನಿಮ್ಗೆ ಬದಾಮಿ ರವಿ ಅನ್ನೋದೊಂದು ಮರಿ ಐತಂತ ನೋಡಪ್ಪ ಅಂತಿದ್ರ ಫೋಟೋ ಹಾಕ್ರಿ, ನಿಮ್ಗೆ ತೋರಿಸ್ತಾ ನೋಡ್ರಿ ಅದ. ಎಷ್ಟಲ್ಲ ಐತೆ ಅನ್ನೋದು? ಓಪನ್ ಓಪನ್ ಮರಿಯಾ ನಿಮ್ದಾನ? ಹಾಂ ಹಾಂ, ಕೊಟ್ರೇನ ರವಿ ಅಣ್ಣಗ? ಮರಿ ನೋಡ್ರಿ ದೋಸ್ರ, ಎಷ್ಟು ಲೊಕ್ಕ ಐತಿ ನೋಡ್ರಿ, ಹೆಂಗ್ ನಿಂತೈತಿ ಮರಿ. ಏನ ಕಣದ ಆಗ್ಯಾವ ನಿಮ್ಮ ಹತ್ರ? ಕಣ ಆಗಿಲ್ಲ, ಆಡ್ತತೆ. ಹಾಂ ಹಾಂ. ನೋಡ್ರಿ ಇದು ಉಣ್ಣಿ ಮರಿ ನೋಡ್ರಿ, ಎಷ್ಟು ಲುಕ್ ಐತಿ ನೋಡ್ರಿ. 13,500 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ.
12.5 ಬಂದು ಕೊಡೋದ್ರಿ.
12.5 ಬಂದ್ರೆ ಕೊಡ್ತೀರ?
ಹಾಂ ರೀ, 13 ಹೇಳೋದು, 12.5 ಬಂದು ಕೊಡೋದು ನೋಡ್ರಿ.
ಹಾ ದೋಸ್ತರ, 13.5 ಹೇಳ್ತಾರಂತ, 12.5 ಬಂದ್ರೆ ಕೊಡ್ತಾರ ನೋಡ್ರಿ ಮರಿ. ಹೆಂಗೈತೆ ದೊಡ್ಡ ಸೈಜ್, ಒಳ್ಳೆ ಸೈಜ್ ಐತಿ ನೋಡ್ರಿ ಮರಿ ಅದ.
ಸೈಜ್ ನೋಡ್ರಿ, ಸೈಜ್ ಯಾವತ್ರಿ ಅದು? ಸೈಜ್ ನೋಡ್ರಿ.
ನಿಮ್ಮ ಹೆಸ್ರೇನಾ?
ಹನುಮಂತ ರೀ,
ಹನುಮಂತ ಅನ್ನಾರ ನೋಡ್ರಿ. ನೀವು ವಿಡಿಯೋ ಮಾಡಿರ್ತೀನಿ ಅವ್ರದ, ನೀವು ನೋಡಿರ್ತೀರಿ.
ಸಾಕಿನ ಆಡ್ಗಲ್ರಿ.
ಆಡ್ಗಲ್ಲಾರ.
ಹಾಂ ರೀ, ಬಾದಾಮಿ ತಾಲೂಕು ರೀ.
ಹಾಂ ಹಾಂ. ಎಷ್ಟು ಮರಿ ಕೊಟ್ರಿ ನೀವು?
ಏಸಿಲ್ರಿ, ಇವ ಎರಡು ಮರಿ ಹಿಡ್ಕೊಳ್ರಿ ನಾವು ತಮ್ಮಣ್ಣ ಎರಡು.
ಎರಡು ಮರಿ.
ಹಾಂ, ಎರಡು ಮರಿ ರೀ, ಎರಡು ಮರಿ ಹೊತ್ತಿಲ್ರಿ.
ಹಾಂ ಹಾಂ. ಹೆಂಗೈತ್ರಿ ವ್ಯಾಪಾರ?
ವ್ಯಾಪಾರ ಹಿಂಗೈತಿ ನೋಡ್ರಿ.
ಒಂದರ ಮಾರಿದ ಎಲ್ಲಿ ಇವತ್ತ?
ಏಸ್ ಒಂದು ಮರಿ ಮೇಲೆ ನೋಡ್ರಿ, ಮೂರು ಮರಿಯಾಗ ಎಲ್ರಿ
ಮಾರಿಲ್ರಿ. ಮತ್ ಮಾರ್ತಾವ್ರಿ, ಒಂದಿನ ಹೋಗೋದು ಒಂದಿನ ಬರೋದು.
ಯಾಕ ನಡೋದು ನೋಡ್ರಿ ಒಂದು ಎಲ್ಲ ನಿಮ್ಮದು.
ಹಾಂ ಹಾಂ.
ದೋಸ್ರ ಇದೆಲ್ಲ ಮರಿಗಳಿಗೆ ಹಗ್ಗ ಕಟ್ಟುದ್ ನೋಡ್ರಿ ಅದ. ನಮಸ್ಕಾರ ದೇವ್ರ. ಮರಿಗೆ ಕುತ್ತಿಗೆ ಹಗ್ಗ ಕಟ್ಟುವಂತದ್ ನೋಡ್ರಿ ಅದ. ಇದು ಪೈಪ್ ರೀ, ಮರಿಗೆ ಕುತ್ತಿಗೆಗೆ ಯಾವ್ದೇ ರೀತಿ ಗಾಯ ಆಗ್ಬಾರ್ದು ಅಂತೇಳಿ. ಇದು ಬೋರ್ಗಡ, ಮರಿಗೆ ಕುತ್ತಿಗೆಗೆ ಉರ್ಲ ಆಗ್ಬಾರ್ದು ಅಂತೇಳಿ. ಇದು ದೊಡ್ಡ ಬೋರ್ಗಡ, ದೊಡ್ಡ ಮರಿಗೆ ನಡೀತದ ಇದು. ಇವೆಲ್ಲ ಸಣ್ಣ ಮರಿಗಿದೆ. ದೊಡ್ಡ ಮರಿ ಎರಡಲ್ಲ ನಾಲ್ಕಲ್ಲ ಮರಿ ಹಿಡಿದು ಜಗ್ಬಿಟ್ರೆ ಮಣದ್ ಹೋಗುತ್ತೆ ಇದು. ಇದು ನಾಯಿಗೆ ಕೊಳಪಟ್ಟು ನೋಡ್ರಿ ಇದು. ನಾಯಿಗೆ ಕುತ್ತಿಗೆಗೆ ಬಂದ್ ಕಾಸಿ ಚಿರತ ಅದು ಇದೆಲ್ಲ ಕಡಿತಲ್ಲ. ಕೆಲವೊಂದು ರಾಮನಗರ ಕಡೆ, ಬೆಂಗಳೂರು ಕಡೆ ಚಿರತೆ ಅಟ್ಯಾಕ್ ಮಾಡ್ತಿರ್ತೈತ್ರಿ. ಸೀದಾ ಬಂದು ಕುತ್ತಿಗೆ ಬಾಯಿ ಹಾಕ್ತಿರ್ತೈತಿ. ಇಂಥದನ್ನ ಹಾಕ್ರಿ ನೀವು. ಹಾಕಿದ್ರಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ಚಿರತೆ ಬಾಯಿ ಹಾಕಿದ್ರೆ ಬಾಯಿ ಒಳಗೆ ನಟ್ಟು ಬಿಡ್ತದ, ಸೇಫ್ಟಿ. ಆಮೇಲೆ ಗೆಜ್ಜಿ ಎಲ್ಲ ನೋಡ್ರಿ ದೋಸ್ತ. ನೋಡ್ರಿ, ಇದು ಆಲ್ಮೋಸ್ಟ್ ಒಂದು ಓಪನ್ ಮರಿ ಅನ್ಸುತ್ತೆ. ಎಷ್ಟು ಲುಕ್ ಐತಿ ನೋಡ್ರಿ. ನಿಮ್ದನ್ರಿ?
ಅಲ್ಲ.
ಯಾವ್ದನ ಗಾಡಿ ಇದೆ? ಕಡೂರ? ಕಡೂರ. ಇದು ನಿಮ್ದ? ಏನ್ ರೇಟ್ ಅದನ ಇದು? 50. ಹೆಂಗ ರೀಸೇಲನ ಹೆಂಗ ವಾಪಸ್ ಕೊಡುದ ಸಾಕಾಕ? ಕೊಡೋದ ಮಾರ್ಕೆಟಿಂಗ? ಹಾ ಹಾ ಹಾ.
ಜಾತ್ರೆ ಅಲ್ಲಿ ಎಲ್ಲ ಜಾತ್ರೆ.
ಎಷ್ಟಲ್ಲಿ ಓಪನ್? ಓಪನಾ? ಓಪನ್ ದೋಸ್ತರು, ಓಪನ್ ಮರಿ ನೋಡ್ರಿ ಅದು 50,000 ರೂಪಾಯಿ. 50,000. ಹಾ ಹಾ, 50,000 ಹೇಳತ್ತಾರ್ರಿ. ಏನ ಕೊಡುದು ವ್ಯಾಪಾರ ಆತ 50,000 ತೊಗೊಂಡಿದ್ದ 50 50.
ತಗೊಂಡಾರ್ರಿ ಅವ್ರ.
ಶಬ್ಬಾಷ್ ದೋಸ್ತರ, ತೊಗೊಂಡದ 50ಕ್ಕೆ ತೊಗೊಂಡಾರ ಅಂತ ನೋಡ್ರಿ ಅವ್ರ. ಕೊಡೋದು ಮತ್ತೆ ಮುಂದೆ ರೇಟ್ ಕೊಡ್ಬೋದ್ರಿ ಅವ್ರ, 55 60 ಹಿಂಗ. ದೋಸ್ತರ ನೋಡ್ರಿ, ಇದು ರಾಂಪುರಿ ಮರಿ ನೋಡ್ರಿ. ಇದು ವಿಲಾಯ್ತಿ ಅಂತಾರಲ್ಲ ಆ ರೀತಿಯಾಗಿ ಜವಾರಿ ಒಳಗ್ರಿ ಇದು. ಭಾಳ ಅಷ್ಟ ಉದ್ದ ಕೊಂಬು ಎಲ್ಲ ನೋಡಿದ್ರೆ ನಮ್ಮ ಪಕ್ಕ ಜವಾರಿ, ಪಕ್ಕ ಜವಾರಿ ಮರಿ ತರನ ಐತ್ ನೋಡ್ರಿ ಇದು. ಈ ಹುಡುಗಂದ್ರೆ ಅಪ್ಪ ಇದ ಕೊಟ್ಟು ಸೇಲ್ ಮಾಡಿದೇನೆ ಅದನ್ನ?
ಹಾಂ ಸರಿ.
ಮಾರಿದಿರಿ?
ಹಾಂ, ಬೆಂಗಳೂರ ರೀ.
ಯಾವ್ರಿಗೆ? ಬೆಂಗಳೂರಿಗೆ ಕೊಟ್ಟೆನಾ?
ಹಾಂ.
ಏ ಹೆಂಗ ಸಾಕ ಕೊಟ್ಟೇನೆ ಹೆಂಗ ಅವ್ರಿಗೆ?
ಏ ಸಾಕ 8,000 ಕೊಟ್ಟು.
6,000ಗೆ ಕೊಟ್ರಿ? ಎಷ್ಟು ಕೊಟ್ರಿ?
ಇದು 40,000 ಕೊಟ್ಟು ನೋಡ್ರಿ.
40,000 ಕನ.
ಚೆನ್ನಾಗೈತಿ ಎಂಟಲ್ಲ.
ಯಾವ್ರ ನಿಮ್ದ?
ನಮ್ದು ರೋನ್ ತಾಕ್ ಮುಗುಳಿ ರೀ.
ಮುಗುಳಿ. ಅಲ್ಲೇ ಕೊಟ್ಟೇನ? ಫೋನ್ಯಾಗ ಮುಗ್ದೈತನ ವ್ಯಾಪಾರ?
ಆ ಫೋನ್ಯಾಗ ಮುಗ್ದೈತ್ರಿ, ಇಲ್ಲಿ ಹಾಕೋದ್ರಿ ಗಾಡಿಗೆ ಬಂದು.
ಈ ಗಾಡಿಗೆ ದೊಡ್ಡ MTS ಗಾಡಿಗೆ.
ಹಾಂ ರೀ, ಹಾಂ ರೀ.
ದೋಸ್ತ ನೋಡ್ರಿ, ಮರಿ ಚಲೋ ಐತ್ ನೋಡ್ರಿ. ಎಷ್ಟಲ್ಲ ಅನ್ನದ
ಇದು ಓಪನಿಂಗ್ ಒಂದು
ಮರಿ ಗಡ್ಡ್ಯಾಗಾತು ಭಾಳ ಚಲೋ ಐತ್ರಿ. ಸ್ವಲ್ಪ ಗಿಡ್ಡ ಸೈಜ್ ಅಷ್ಟೇ.
ಟೋಟಲ್ ಆಗಿ 100 ಮರಿ ಐತಿ ನೋಡ್ರಿ ಇದು. ಸೊಗರ ಏನ್ ಹೇಳ್ತೀರಿ ವ್ಯಾಪಾರ?
ಕೇಳ್ರಿ ಅಣ್ಣಾರ.
ಏನ್ ಹೇಳ್ರಿ ಎಷ್ಟದ ಮರಿ ಇವ?
ಇವು 90 ಇರ್ಬೇಕ್ರಿ.
90 90 ಹೆಚ್ಚು ಕಮ್ಮಿ 100 ಮರಿ.
100 ಮರಿ.
ಹಾಂ ಹಾಂ ಹಾಂ. ಏನು ವ್ಯಾಪಾರ ಏನು ಹೇಳತ್ತೀರಪ್ಪ?
ಕೇಳುದು 11:30 ಹೇಳ್ತೀವ್ರಿ.
ಹ್ಞೂ ರೀ.
10:30 ಬಂದ್ರೆ ಕೊಡ್ತೀವ್ರಿ.
10,500.
ಹ್ಞೂ ರೀ.
ಇನ್ನೊಂದು ಸ್ವಲ್ಪ ಮುಂದೆ ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಮ್ಮಿ ಆಕತ್ತೆ.
ಏ ಹೆಚ್ಚು ಕಡಿಮೆ ನಡುದ್ರಿ ಅದು.
ಹೆಚ್ಚು ಕಮ್ಮಿ ನಡೀತೈತಿ.
ಹಾಂ, ಒಳಗುಣ ಆಗ್ಬೋದು, ಹೊರಗುಣ ಆಗ್ಬೋದು.
ಹಾಂ ದೋಸ್ತರ ನೋಡ್ರಿ, ಒಳಗುನ ಆಗ್ಬೋದು, ಹತ್ರ ಒಳಗುನ ಆಗ್ಬೋದು. ಓಕೆ ದೋಸ್ತರ ನೋಡ್ರಿ, ಇಲ್ಲಿ ಒಬ್ರು ಅನ್ನಾರು ಮಾತಾಡ್ತಾರ ಅಂತ ನೋಡ್ರಪ್ಪ. ಹಾಂ ಹೇಳ್ರಿ ಸೊಕರ. ಆ 9 ಮರಿ ಬೇಕಾ? ಹೆಂಗೆ ಕೇಳಕತ್ರಿ? 8,000 ಹಂಗೆ ಕೇಳಿದ. ಓಕೆ ಓಕೆ. 90 ಮರಿ 8,000 ಹಂಗೆ ಕೇಳಿದ್ರೆ ದೋಸ್ತರ ಅಲ್ಲಿ ಅದರಲ್ರಿ ಅನ್ನಾರ 90 ಮರಿನ 8,000 ಕೇಳಿದ್ರಂತ ನೋಡ್ರಿ ಅವನು. ಇವ್ರು ಮಾಲಕ್ರ ಹೌದಾ? 10:30 ಅದ್ರಂತ ಅವರು 8:30 ಮಟ್ಟ ಕೇಳ್ಯಾರಂತ ನೋಡ್ರಿ. 9 ಹಾಂ ಹಾಂ 40 ಮರಿ 8.5 ಹಂಗೆ ಕೇಳ್ಯಾರಂತ, ಉಷ್ಟು ಮರಿ 8 ಹಂಗೆ ಕೇಳ್ಯಾರಂತ. ಮತ್ತೊಳ್ಳೆ ಇವರು ಲಾಸ್ಟ್ 9,500 ಸಟ ಸಟ ಕೊಡ್ತೀನಿ ಅಂತಾರಂತ ನೋಡ್ರಿ. ಹಾಂ ಗಣಮರಿ ಅದಾವ್ರಿ ಒಟ್ಟು. ಅಷ್ಟು ಗಂಡ.
ಹಾಂ, ಎಲ್ಲ ಗಂಟು ಮರಿ.
ಏ ಕ್ಯಾರೇ ಇಲ್ಲದ ನೋಡ್ರಿ ದೋಸ್ತರ, ಹೊಸ ಯೂಟ್ಯೂಬರ್ ನೋಡ್ರಿ, ಟ್ರೆಂಡಿಂಗ್ ಒಳಗದ ಟ್ರೆಂಡಿಂಗ್. ಲೇ ಏನ್ ಹೇಳತ್ರಿ ಅವಕ್ಕೆ?
ಹೇಳ್ರಿ ಸರ. 3.5 7.5.
ಮಗ ತೆಗಿಯ ಮಾಸ್ ತೆಗಿಯೋ. 37 ಮರಿ ಅದಾವನ. ಇವಕ್ಕೆ ಏನ್ ಹೇಳ ಮರಿಗೆ?
ಇವಕ್ಕ 9.5.
9,500. ಹಾಂ ಆರಾಮದ್ರಿ ಸೌಕರ? ಎಷ್ಟು ಮರಿ ಕೊಟ್ಟಿ?
ಕೊಟ್ಟಿಲ್ಲ ಇನ್ನೂ.
ಇನ್ನ ಕೊಟ್ಟಿಲ್ಲ? ಇವತ್ತೊಂದು ಕೊಟ್ಟಿಲ್ಲ? ಹಾಗೆ
ಎಲ್ಲಿ ಬಿದ್ದಾವು? ನಾಳೆ ಇನ್ನೂ ಬೀಳುಲ್ಲ.
ಅಲ್ಲಿ ಫೋಟೋದಾಗ ಆಗತ್ತ ತೋರ್ಸಲ್ಲ.
ವಯಸ್ಸು ಎಷ್ಟು ನಿಮ್ಗೆ?
ನಮ್ಮ 31.
ವಯಸ್ಸು ವಯಸ್ಸು 31 ವರ್ಷ.
ಅಲ್ಲ, 31.